ಓಕೆ, ಬಾದಾಮಿ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಹಿರೇಮುಚ್ಚಳಗುಡ್ಡ ತಾಣದಲ್ಲಿ ಸುಮಾರು ಇವತ್ತು ಬೆಳಿಗ್ಗೆ ಹತ್ತು ಗಂಟೆಯಿಂದ ಒಂದೂವರೆ ಗಂಟೆ ಮಧ್ಯದಲ್ಲಿ ಮನೆಯಲ್ಲಿ ಅವ್ರ ವೈಫ್ ಮತ್ತು ಮೂರು ಜನ ಮಕ್ಕಳು, ಮೂರು ಜನ ಮಕ್ಕಳು ಅಲ್ಲಿ ಒಬ್ಬರು ಹೆಣ್ಮಕ್ಳು ಆರು ವರ್ಷ, ಇಬ್ಬರು ಗಂಡು ಮಕ್ಕಳು ನಾಲ್ಕು ವರ್ಷ ಮತ್ತು ಒಂದೂವರೆ ವರ್ಷ. ಆ ವೈಫ್ ಮತ್ತು ಮೂರು ಜನ ಮಕ್ಕಳು ಒಬ್ಬರೇ ಇದ್ದಾಗ, ಇವರು ಇವರು ಗಂಡ ಬೇರೆ ಕಡೆ ಹೋದಾಗ ಇವರು ಮನೆಯಲ್ಲಿ ಸುಸೈಡ್ ಅಟೆಂಪ್ಟ್ ಮಾಡಿದ್ದಾರೆ. ವೈಫ್ ಏನು ಮಾಡಿದ್ದಾರೆ, ಮೂರು ಜನ ಮಕ್ಕಳಿಗೆ ನೇಣು ಹಾಕಿಸಿ ಅವರು ಕೂಡ ಡೀಸೆಲ್ ಕುಡಿದ್ಬಿಟ್ಟು ಸುಸೈಡ್ ಅಟೆಂಪ್ಟ್ ಮಾಡಿದ್ದಾರೆ. ಈಗಾಗಲೇ ಇರೋ ಮಾಹಿತಿ ಪ್ರಕಾರ ಮೂರು ಜನ ಮಕ್ಕಳದು ಡೆತ್ ಆಗಿದೆ. ವೈಫ್ ಇನ್ನೂ ಸೀರಿಯಸ್ ಇದ್ದಾರೆ, ಅವರು ಬಾಗಲಕೋಟೆ ಹಾಸ್ಪಿಟಲ್ಗೆ ರೆಫರ್ ಆಗಿದ್ದಾರೆ. ಇದು ಮೋಸ್ಟ್ಲಿ ಇದು because of ಗಂಡ ಹೆಂಡತಿ ಜಗಳ ಅಥವಾ ಅವರು ತಂದೆ ತಾಯಿ ಕಡೆಯಿಂದ ಕಿರುಕುಳದಿಂದ ಮಾಡಿದ್ದಾರೆ. ಇನ್ನೂ ರೀಸನ್ ಕ್ಲಾರಿಫೈ ಆಗಬೇಕು. ಇದರಲ್ಲಿ ಏನು ಲೀಗಲ್ ಪ್ರೊಸೆಸ್ ಏನಿದೆ ಆದಷ್ಟು ಬೇಗ ನಾವು ಮಾಡ್ತಾ ಇದ್ದೀವಿ. ನಾವು ನಾನು ಮತ್ತು ನಮ್ಮ ಡಿ ಎಸ್ ಪಿ, ನಮ್ಮ ಇನ್ಸ್ಪೆಕ್ಟರ್, ನಮ್ಮ ಪಿ ಎಸ್ ಐ ಎಲ್ಲ ಸ್ಪಾಟ್ಗೆ ಭೇಟಿ ನೀಡಿ ನೀಡಿದ್ದೀವಿ. ಇದರಲ್ಲಿ law and order situation under control ಇದೆ. ಆದಷ್ಟು ಬೇಗ ಇದರಲ್ಲಿ ನಾವು ಪ್ರೊಸೀಡ್ ಮಾಡ್ತೀವಿ.
ಅತ್ತೆ
ಅತ್ತೆ ಮಾವ.
ಅತ್ತೆ ಮಾವ ಮೇಲೆ ಹೇಳ್ತಾ ಇದ್ದಾರೆ, ಬಟ್ ಇನ್ನೂ ರೀಸನ್ ಕ್ಲಾರಿಫೈ ಮಾಡಬೇಕು. ಅವರು ವೈಫ್ ಇನ್ನೂ ಸ್ವಲ್ಪ ಕಂಡೀಷನ್, ಮೆಡಿಕಲ್ ಕಂಡೀಷನ್ ಸ್ವಲ್ಪ ಅಂಡರ್ ಟ್ರೀಟ್ಮೆಂಟ್ ಇದ್ದಾರೆ. ಒಂದು ವೇಳೆ ಡಾಕ್ಟರ್ ನಮಗೆ ಕ್ಲಿಯರೆನ್ಸ್ ಕೊಟ್ಟರೆ ಈ ಸ್ಟೇಟ್ಮೆಂಟ್ ಕೊಡೋಕ್ಕೆ ರೆಡಿ ಇದ್ದಾರೆ, ನಾವು ಅವ್ರದ್ದು ಸ್ಟೇಟ್ಮೆಂಟ್ ರೆಕಾರ್ಡ್ ಮಾಡ್ತೀವಿ. ನಾವು ಕೂಡ ಮಾಡ್ತೀವಿ, ಎಕ್ಸಿಕ್ಯೂಟಿವ್ ಮ್ಯಾಜಿಸ್ಟ್ರೇಟಿಂದ ಕೂಡ ರೆಕಾರ್ಡ್ ಮಾಡಿಸ್ತೀವಿ. ಅಂತ
ಎಕ್ಸಾಕ್ಟ್ ಎಷ್ಟು ಗಂಟೆಗೆ ಆಗಿದೆ ಸರ್? ಎಷ್ಟು ಗಂಟೆಗೆ ಆಗಿದೆ?
One ten to one thirty, ಬೆಳಿಗ್ಗೆ ಹತ್ತು ಗಂಟೆಯಿಂದ ಒಂದೂವರೆ ಗಂಟೆ.
ಹೆಂಗೆ ಗೊತ್ತಾಗಿದೆ ಸರ್ ನಮ್ಗೆ?
ಆ ಗಂಡ ಬೇಸಿಕಲಿ ಗಂಡ ಏನು ಹೇಳ್ತಾ ಇದ್ದಾರೆ, ನಾನು ಹತ್ತು ಗಂಟೆಗೆ ನನ್ನ ಓ ನನ್ನ ತಾಯಿಗೆ ಟೆಂಪಲ್, ಬನಶಂಕರಿ ಟೆಂಪಲ್ ಬಿಟ್ಟು ಬಿಟ್ಟು ನಾನು ನನ್ನ ತೋಟಕ್ಕೆ ಹೋದೆ. ಎರಡು ಗಂಟೆ ಮತ್ತೆ ವಾಪಸ್ ಬಂದಾಗ ನನ್ನ ಇದು ಏನಿದೆ ಬಾಗಿಲು ಹೊಡೆದಿದೆ, ಬಟ್ ಯಾರೂ ಓಪನ್ ಮಾಡಿಲ್ಲ. ನನ್ನ ಮಕ್ಕಳಿಗೆ ನಾನು ಆವಾಜ್ ಹಾಕಿದ್ದೆ, ಬಟ್ ಯಾರೂ ಉತ್ತರ ಕೊಡಲಿಲ್ಲ. Then ಅಕ್ಕಪಕ್ಕ ಇಬ್ಬರು ಮೂರು ಜನ ಸೇರಿ ನಾನು ಹೆಲ್ಪ್ ತಗೊಂಡು ನಾನು ಡೋರ್ ಬ್ರೇಕ್ ಮಾಡಿದೆ. ಡೋರ್ ಬ್ರೇಕ್ ಮಾಡುವಾಗ ಇದು ಗೊತ್ತಾಯಿತು ಅವರಿಗೆ.
ಈಗ ಎಷ್ಟು ಜನ ವಶಕ್ಕೆ ತಗೊಂಡಿದ್ದೀರಿ ಸರ್?
ಇದರಲ್ಲಿ ಫಸ್ಟ್ ಕಂಪ್ಲೇಂಟ್ ಆಗಬೇಕು, ಫಸ್ಟ್ ನಮ್ಗೆ ಗೊತ್ತಾಗಬೇಕು. ಎಲ್ಲರೂ ಇಲ್ಲಿ ಇದ್ದಾರೆ, ಯಾರೂ ಎಲ್ಲಿ ಹೋಗಿಲ್ಲ, ಎಬ್ಸ್ಕೊಂಡಿಗೆ ಯಾರೂ ಹೋಗಿಲ್ಲ. ಇದು ವಿದಿನ್ ಫ್ಯಾಮಿಲಿ ಮ್ಯಾಟರಲ್ಲಿ ಇದೆ. ಫಸ್ಟ್ ಕ್ಲಾರಿಟಿ ಆಗಬೇಕು ಯಾಕೆ ಈ ಥರ ಆಗಿದೆ ಅಂತ.
Thank you.